Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ನಮ್ಮಮ್ಮ ಯಾವುದು ಕೂಡ ವೇಸ್ಟ್ ಮಾಡಿಲ್ಲ. ಮೊಟ್ಟೆ ಸಿಪ್ಪೆ, ಆಲೂಗೆಡ್ಡೆ ಸಿಪ್ಪೆ, ಬನಾನ ಸಿಪ್ಪೆ, ನಿಂಬೆಹಣ್ಣಿನ ಸಿಪ್ಪೆ ಎಲ್ಲನೂ ವೇಸ್ಟ್ ಮಾಡ್ದಲೇ ಒಣಗಾಕಿದ್ದೆ ನಮ್ಮಮ್ಮ. ನೋಡಿ, ಇದನ್ನು ಒಣಗಿಸಿದ ಮೇಲೆ ಪೌಡ್ರು ಮಾಡ್ತಾರೆ. ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ ಪೌಡ್ರು. ನೋಡಿ, ಎಷ್ಟು ಸ್ಟೋರ್ ಮಾಡಿದ್ದಾರೆ ಮಳೆಗಾಲಕ್ಕೆ. ಬನಾನಾ ಸಿಪ್ಪೆ ಪೌಡರ್ ಇದು. ಇದು ಎಗ್ಶೆಲ್ ಪೌಡ್ರು. ಇದನ್ನು ಮೊಟ್ಟೆ ಪೌಡ್ರು ಅಂತಲೂ ಕರಿಬೋದು. ಎರಡರಲ್ಲಿ ಯಾವುದಾದ್ರೂ ಕರಿಬೋದು ನೀವು. ಮೊಟ್ಟೆ ಸಿಪ್ಪೆನ ವೇಸ್ಟ್ ಮಾಡ್ದಲೇ ಪೌಡ್ರು ಮಾಡಿ ಗಿಡಕ್ಕೆ ಹಾಕಿದ್ರೆ ಗಿಡ ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಗೊತ್ತಾ? ಸ್ಫಟಿಕ ಪೌಡ್ರು, ಟೀ ಪೌಡ್ರು, ಇಂಗು, ಅರಿಶಿನ ಪುಡಿ ಮತ್ತು ಹುಳಿ ಮಜ್ಜಿಗೆ. ಇದು ನಮ್ಮ ಗಾರ್ಡನಲ್ಲಿ ಬಿಟ್ಟಿರುವ ಹೂಗಳು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಈ ಪೌಡರ್ನ ಮಳೆಗಾಲಕ್ಕೆ ಸ್ಟೋರ್ ಮಾಡಿದ್ದಾರೆ. ಇವತ್ತು ನಮ್ಮ ಗಾರ್ಡನಲ್ಲಿ ಆ ಪೌಡರ್ ಹಾಕಿ ಒಂದು ವಾರಕ್ಕೆ ಇಷ್ಟು ಚೆನ್ನಾಗಿ ಹೂವು ಮೊಗ್ಗು ಬಿಟ್ಟಿದೆ. ಚಿಗುರು ಕೂಡ ಆಗಿದೆ. ಈ ಬೇಸಿಗೆಗಾಲದಲ್ಲಿ ಚಿಗುರು ಮತ್ತು ಮೊಗ್ಗಾಗಿದೆ. ರೀಪಾಟ್ ಮಾಡಿರುವ ಗಿಡಗಳು ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಹೊಡೆದಿದೆ ನೋಡಿ. ಸಾವಂತಿಗೆ ಕಲರ್ ಎಷ್ಟು ಚೆನ್ನಾಗಿದೆ. ದಾಸವಾಳ ಗಿಡದಲ್ಲಿ ತುಂಬ ಮೊಗ್ಗಾಗಿದೆ ನೋಡಿ. ನೋಡಿ, ಗಿಡ ತುಂಬ ಮೊಗ್ಗಾಗಿದೆ. ಡೈಲಿ ಒಂದೊಂದು ಹೂವು ಸಿಗ್ತದೆ. ಇವತ್ತು ಕೂಡ ಒಂದು ಸಿಕ್ಕೈತೆ ನಮಗೆ. ಒಂದು ವೈಟ್ ಮತ್ತು ಒಂದು ಪಿಂಕ್ ಕಲರ್ ಹೂವು. ಮಿಕ್ಕು ಮೆರೂನ್ ಸಾವಂತಿಗೆ ಗಿಡ ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ ನೋಡಿ. ನೋಡಿ, ಕೆಂಪು ಕಾಕಡ ಕೂಡ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಡೈರೆ ಗೆಡ್ಡೆ ಹಾಕ್ಬಿಟ್ಟು ರೀಪಾಟ್ ಮಾಡಿದ್ದಾರೆ ನಮ್ಮಮ್ಮ. ವೆರೈಟಿ ಡೈರೆ ಗೆಡ್ಡೆ ಗಿಡಗಳನ್ನು ರೀಪಾಟ್ ಮಾಡಿದ್ದಾರೆ ನಮ್ಮಮ್ಮ. ಎಲ್ಲ ಚಿಗುರು ಆಗ್ತೈತೆ. ಪತ್ರೆ ಗಿಡ ಕೂಡ ರೀಪಾಟ್ ಮಾಡಿದ್ದಾರೆ. ಮತ್ತು ಸೇವಂತಿಗೆ ಗಿಡಗಳನ್ನು ರೀಪಾಟ್ ಮಾಡಿದ್ದಾರೆ ನಮ್ಮಮ್ಮ. ಪಾಟ್ಗೆ ಕಲರ್ ಕಲರ್ ಸೇವಂತಿಗೆ ಗಿಡವನ್ನು ರೀಪಾಟ್ ಮಾಡಿದ್ದಾರೆ. ಅದಾದಮೇಲೆ ಗುಲಾಬಿ, ಕಲರ್ ಕಲರ್ ಗುಲಾಬಿ ಗಿಡನೂ ರೀಪಾಟ್ ಮಾಡಿದ್ದಾರೆ ನಮ್ಮಮ್ಮ. ಆ ಪೌಡರ್ನ ಲಿಕ್ವಿಡ್ ಆಗು ಕೊಡ್ಬೋದು, ಪೌಡ್ರ್ ಆಗು ಕೊಡ್ಬೋದು ಗಿಡಕ್ಕೆ. ಅದಾದಮೇಲೆ ನಂಗೆ ಇಷ್ಟವಾದ ಡ್ರ್ಯಾಗನ್ ಫ್ರೂಟ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ನಿನ್ನೆ ತಾನೇ ಮಮ್ಮಿ ರೀಪಾಟ್ ಮಾಡಿದ್ದಾರೆ ಇದನ್ನು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.